ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ಸಹ ನನ್ನ ನಮಸ್ಕಾರ. ಈ ಗುರುವಾರ ಹದಿನೆಂಟನೇ ತಾರೀಕು ನಿಮ್ಮ ಪೂಜೆ ಪುನಸ್ಕಾರಗಳು ಹೇಗಿರಬೇಕು ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋನಲ್ಲಿ ಕೊಡ್ತೀನಿ. ಜೊತೆಯಲ್ಲಿ ಈ ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿದೆ. ಗುರುವಾರ ನೀವು ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕಾ ಬೇಡವಾ? ಈ ನಕ್ಷತ್ರ ಬಂದಿರೋದ್ರಿಂದ ಯಾವುದೇ ಶುಭ ಫಲ ಇದೆಯೋ ಇಲ್ಲವೋ ಮೊದಲು ಸವಿಸ್ತಾರವಾಗಿ ತಿಳಿದುಕೊಳ್ಳಿ. ಸುಮ್ಮನೆ ಇತ್ತೀಚೆಗಂತೂ ಏನು ಗೊತ್ತಿದೆಯೋ ಗೊತ್ತಿಲ್ವೋ ಕ್ಯಾಲೆಂಡ್ರಲ್ಲಿ ನೋಡ್ತಾರೆ, ಪುಷ್ಯ ನಕ್ಷತ್ರ ಯೋಗ ಇದೆ, ಅದನ್ನು ಮಾಡಿ ಇದನ್ನು ಮಾಡಿ ಜನರಿಗೆ ಹೇಳ್ಕೊಡೋವಂತಹದ್ದು ಹೆಚ್ಚಾಗ್ಬಿಟ್ಟಿದೆ. ನೋಡಿ, ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿದೆ. ಆದರೆ ಈ ಗುರುವಾರ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪಿತೃಪಕ್ಷ ನಡೀತಾ ಇರುವಂತಹದ್ದು. ಗುರುವಾರ ಪುಷ್ಯ ನಕ್ಷತ್ರದ ಯೋಗ ಬಂದಿದ್ರೂ ಕೂಡ ಗುರುವಾರ ಪಿತೃಪಕ್ಷದಲ್ಲಿ ಬಂದಿರೋದ್ರಿಂದ ಯಾವುದೇ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳನ್ನು ನಾವು ಈ ನಕ್ಷತ್ರದ ಶುಭಯೋಗ ಇದೆ ಅಂತ ಹೇಳಿ ಮಾಡೋ ಹಾಗೆ ಇಲ್ಲ. ಯಾಕೆ ಅಂದರೆ ಪಿತೃಪಕ್ಷದ ಸಮಯದಲ್ಲಿ ನಾವು ಯಾವುದೇ ಅತಿಯಾಗಿ ವಿಶೇಷ ಪೂಜೆಗಳು ಮಾಡಿದ್ರೂ ಕೂಡ ದೇವರಿಗೆ ಸಲ್ಲೋದಿಲ್ಲ, ನಮ್ಮ ಹಿರಿಯರಿಗೆ ಸಲ್ಲತ್ತಂತೆ ಅದು. ಹೀಗಾಗಿ ಪುಷ್ಯ ನಕ್ಷತ್ರದ ಯೋಗ ಬಂದಿದ್ರೂ ಕೂಡ ಸಂಕಲ್ಪ ಮಾಡಿಕೊಂಡು ಯಾವುದೇ ರಾಯರ ವ್ರತಗಳನ್ನು ಹೊಸದಾಗಿ ಹಿಡೀಲಿಕ್ಕೆ ಹೋಗಬೇಡಿ. ನೀವು ಏನೇ ಸಂಕಲ್ಪ ಮಾಡಿಕೊಂಡು ಗುರುವಾರ ವ್ರತವನ್ನು ಹಿಡಿದ್ರೂ ಕೂಡ ಅದರ ಸಂಪೂರ್ಣ ಫಲಗಳು ನಿಮ್ಮ ಹಿರಿಯರಿಗೆ ಸಲ್ಲುವಂತಹದ್ದು. ಯಾರಾದರೂ ದೊಡ್ಡವ್ರನ್ನ ಕೇಳಿ ನೋಡಿ, ಈ ಹದಿನೈದು ದಿವಸಗಳ ಕಾಲ ಯಾವುದೇ ವಿಶೇಷ ಪೂಜೆ ಪುನಸ್ಕಾರ, ಮನೆ ದೇವರುಗಳಿಗೆ ಹೋಗುವಂತಹದ್ದು, ದೇವತಾ ಕಾರ್ಯಗಳನ್ನು ನಡೆಸುವಂತಹದ್ದನ್ನು ಯಾರೂ ಕೂಡ ಹೆಚ್ಚಾಗಿ ಮಾಡೋದಿಲ್ಲ, ದೇವಸ್ಥಾನಗಳಿಗೇನೆ ಹೋಗೋದಿಲ್ಲ. ಮನೆಯಲ್ಲೂ ಸರಳವಾಗಿ ಹದಿನೈದು ದಿವಸ ನಾವು ಪೂಜೆ ಮಾಡಿಕೊಂಡ್ರೆ ಸಾಕು, ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳ ಅಗತ್ಯ ಇಲ್ಲ.
ಹಾಗಾದರೆ ಹೇಗಿರಬೇಕು ಈ ಗುರುವಾರದ ಪೂಜೆ ಅಂತ ಹೇಳಿ ನೋಡೋವಂತಹದ್ದಾದರೆ, ಯಥಾ ಪ್ರಕಾರ ನೀವು ರಾಯರ ಫೋಟೋವನ್ನು ಒರೆಸ್ಕೊಳ್ಳಿ, ರಾಯರಿಗೆ ಗಂಧವನ್ನು ಹಚ್ಕೊಂಡು, ರಾಯರಿಗೆ ತುಳಸಿಯನ್ನು ಹಾಕ್ಕೊಂಡು, ನಿಮ್ಮ ಮನೆಯಲ್ಲಿ ಏನು ಹೂಗಳು ಸಿಗುತ್ತೆ ಆ ಹೂಗಳನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ಗುರುವಾರ ದ್ವಾದಶಿ, ಬುಧವಾರ ಏಕಾದಶಿ ಬಂದಿದೆ, ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಗುರುವಾರ ದ್ವಾದಶಿ ಇರೋದ್ರಿಂದ ನೀವು ಶ್ರೀಮನ್ ಮಹಾವಿಷ್ಣುವಿಗೂ ಸಹ ತುಳಸಿಯನ್ನು ಏರಿಸಬೇಕಾಗತ್ತೆ. ತುಳಸಿಯನ್ನು ಏರಿಸ್ಬಿಟ್ಟು ನಿಮ್ಮ ಮನೆಯಲ್ಲಿ ಏನು ಹೂಗಳಿದೆ ಹಾಕ್ಕೊಂಡು ಅಲಂಕಾರವನ್ನು ಮಾಡ್ಕೊಳ್ಳಿ. ರಾಯರ ಮುಂದೆ ದೀಪ ಹಚ್ಚೋದಕ್ಕೆ ಶುಭ ಸಮಯ ಅಂತಂದರೆ ಐದು ನಲವತ್ತೆಂಟರಿಂದ ಆರು ಇಪ್ಪತ್ತರವರೆಗೆ ಸಮಯ ಚೆನ್ನಾಗಿದೆ. ಈ ವಾರ ರಾಯರ ಮುಂದೆ ಎರಡು ದೀಪ, ಅದರ ಜೊತೆಯಲ್ಲಿ ಒಂದು ಮಣ್ಣಿನ ದೀಪ ಹಚ್ಚಿ ಸಾಕು. ನಾನು ಯಾವ ಆಧಾರದ ಮೇಲೆ ನಿಮಗೆ ಹೇಳ್ತೀನಿ ಅಂತಂದರೆ, ಆ ಸಮಯದಲ್ಲಿನ ಒಂದು ನಕ್ಷತ್ರಗಳ ಗಣನೆಯ ಆಧಾರದ ಮೇಲೆ ಎಷ್ಟು ದೀಪ ಹಚ್ಚಬೇಕು ಅಂತೇಳಿ ಹೇಳಿರ್ತೀನಿ. ಅದರಂತೆ ಹಚ್ಚಿ ನಿಮಗೆ ಒಳ್ಳೆಯದಾಗುತ್ತೆ. ಈ ವಾರ ಏನಂತ ವಿಶೇಷ ಇಲ್ದಿರೋದ್ರಿಂದ ಐದು ಮಣ್ಣಿನ ದೀಪಗಳ ಆರಾಧನೆ ಬೇಡ. ರಾಯರ ಮುಂದೆ ಎರಡು ಮಾಮೂಲಿ ದೀಪ, ಜೊತೆಯಲ್ಲಿ ಒಂದು ಮಣ್ಣಿನ ದೀಪ, ಮೂರನ್ನೂ ಸಹ ತುಪ್ಪದಲ್ಲಿ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ಏಕಾದಶಿಯ ದಿವಸ ಎರಡು ದೀಪ ಹಚ್ಚಿರ್ತೀರ, ಅದನ್ನು ಕೂಡ ದ್ವಾದಶಿಯ ದಿವಸ ತಪ್ಪದೆ ಹಚ್ಕೊಳ್ಳೋ ಅಂತಹದ್ದನ್ನು ಮಾಡಬೇಕು. ಹೊರಗಡೆ ತುಳಸಿ ಪೂಜೆಯನ್ನು ಮಾಡಿ, ನಂತರ ದೇವರ ಮನೆಯ ದೀಪಗಳನ್ನು ಹೊತ್ತಿಸಿ, ನಂತರ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಮುಂದೆ ಇರುವಂತಹ ದೀಪಗಳನ್ನು ಹೊತ್ತಿಸಿ, ನಂತರ ರಾಯರ ಮುಂದೆ ಇರುವಂತಹ ದೀಪಗಳನ್ನು ಅಂಟಿಸಿ. ಇದಾದ ಮೇಲೆ ಧೂಪವನ್ನು ತೋರಿಸಿ, ಧೂಪವನ್ನು ತೋರಿಸ್ಬಿಟ್ಟು ಸ್ತೋತ್ರ ಸೇವೆಗಳನ್ನು ಮಾಡಿ. ವಿಷ್ಣುವಿನ ಅಷ್ಟೋತ್ತರ, ರಾಯರ ಅಷ್ಟೋತ್ತರ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರ, ರಾಯರ ಗಾಯತ್ರಿ ಮಂತ್ರ ಇವೆಲ್ಲವನ್ನ ಹೇಳಿಕೊಂಡು ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಿಬಿಟ್ಟು ಆರು ಮೂವತ್ತರ ಒಳಗಡೆ ನೀವು ನೈವೇದ್ಯ ಸಮೇತ ಪೂಜೆ ಮಾಡಬೇಕು. ದ್ವಾದಶಿ ಬಂದಿದೆ ಗುರುವಾರ, ಏನಾದರೂ ಹಾಲು ಬೆಲ್ಲ ಅಥವಾ ಕಲ್ಸಕ್ಕರೆನೋ ಇಲ್ಲ ಏನು ನಿಮ್ಮ ಕೈಲಿ ಏನಾಗುತ್ತೆ ನೈವೇದ್ಯವನ್ನು ಮಾಡಿಟ್ಬಿಟ್ಟು ಪೂಜೆಯನ್ನು ಮುಗಿಸ್ಕೊಳ್ಳೋ ಅಂತಹದ್ದನ್ನು ಮಾಡಿ. ಇದಾದ ಮೇಲೆ ಪಂಚಾರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಪುಷ್ಯ ನಕ್ಷತ್ರದ ಯೋಗ ಗುರುವಾರ ಬಂದಿದ್ರೂ ಕೂಡ ಯಾವ ವಿಶೇಷತೆಯೂ ಖಂಡಿತವಾಗಿಯೂ ಇಲ್ಲ. ಹೆಚ್ಚಿನ ಪೂಜೆ ಪುನಸ್ಕಾರಗಳನ್ನ ಮನನಲ್ಲಿ ಪಿತೃಪಕ್ಷ ಮುಗಿಯೋ ತನಕನೂ ಯಾವ ವಿಶೇಷ ಪೂಜೆ ಪುನಸ್ಕಾರಗಳನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಇದು ಈ ವಾರದ ಸರಳವಾದಂತಹ ಪೂಜೆ, ಅತಿಯಾಗಿ ಮಾಡುವಂತಹ ಅಗತ್ಯ ಇಲ್ಲ. ನಾನು ಹೇಳಿದೆ ಅಲ್ವಾ, ನಾವೇನು ಮಾಡಿದ್ರೂ ಸಲ್ಲಲ್ಲ ಅಂತ ಹೇಳಿ. ನೋಡಿ, ಹನ್ನೊಂದು ವಾರದ ಪೂಜೆ ಹೇಳ್ಕೊಟ್ಟಿದ್ದಿದ್ದು ನಾನು ನಾನು ಹನ್ನೊಂದು ಗುರುವಾರಗಳು ಪೂಜೆ ಮಾಡುವಂತಹದ್ದು ರಾಯರ ಆರಾಧನೆಗೇ ಮುಗ್ದೋಗ್ಬೇಕಾಗಿತ್ತು. ನೀವು ಬಹಳಷ್ಟು ಜನ ಯಾವಾಗ ವಿಡಿಯೋ ನೋಡಿದಿರೋ, ನೀವು ಯಾವಾಗಿಂದ ಪ್ರಾರಂಭ ಮಾಡ್ಕೊಂಡಿದ್ದೀರೋ ಗೊತ್ತಿಲ್ಲ, ಆರಾಧನೆಗೆ ಮುಗಿಬೇಕಾಗಿತ್ತು. ಇನ್ನು ನೀವು ಈ ಹದಿನೆಂಟಕ್ಕೆ ಮುಗಿಸ್ಬೋದಾ, ಇಪ್ಪತ್ತಕ್ಕೆ ಮುಗಿಸ್ಬೋದಾ ಅಂತ ಹೇಳಿ ಕೇಳ್ತಾನೇ ಇದ್ದೀರಾ.
ರಾಯರ ಆರಾಧನೆಗೆ ಮುಗಿಯೋ ರೀತಿಯಲ್ಲಿ ನಾನು ಹೇಳಿಕೊಟ್ಟಂತಹದ್ದು ಇರಲಿ, ಏನೋ ತಪ್ಪಾಗಿರಬಹುದು. ನಿಮ್ಮ ವ್ರತ ಮುಗಿಯುವಂತಹ ದಿವಸಕ್ಕೆ ಹಬ್ಬದ ಅಡುಗೆಯನ್ನು ಮಾಡಿಬಿಟ್ಟು ಒಂದು ಕಾಯಿಯನ್ನು ಒಡೆದ್ಬಿಟ್ಟು ವ್ರತವನ್ನು ಮುಗಿಸ್ಕೊಳ್ಳಿ. ಇದಿಷ್ಟು ಗುರುವಾರದ ಸರಳ ಪೂಜೆಯ ವಿಡಿಯೋ. ಮುಂದಿನ ವಿಡಿಯೋನಲ್ಲಿ ಸಿಗೋಣ. ಎಲ್ರಿಗೂ ಸಹ ನನ್ನ ನಮಸ್ಕಾರ.